ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಸಿಹಿ ಸುದ್ದಿ. 19, 20, 21ನೇ ಕಂತಿನ ಹಣ ಒಟ್ಟಿಗೆ 6,000 ಹಣ ಇದೇ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಹೌದು ಸ್ನೇಹಿತರೆ, ಹೋದ ಏಪ್ರಿಲ್ ತಿಂಗಳಲ್ಲಿನೇ ಬರಬೇಕಾಗಿರ್ತಕ್ಕಂತಹ ಹಣ ಸ್ವಲ್ಪ ಕಾರಣಾಂತರಗಳಿಂದ ಡಿಲೇ ಆಗಿದ ಕಾರಣಕ್ಕಾಗಿ ಈ ಒಂದು ಮೇ ತಿಂಗಳಲ್ಲಿ 6,000 ಹಣ ಬರ್ತಾ ಇದೆ. ಆ 19ನೇ ಕಂತಿನ ಹಣ ಅಂದ್ರೆ ಫೆಬ್ರವರಿ ತಿಂಗಳ ಹಣ ಆಗಿರುತ್ತೆ. 20ನೇ ಕಂತಿನ ಹಣ ಅಂದ್ರೆ ಮಾರ್ಚ್ ತಿಂಗಳ ಹಣ ಆಗಿರುತ್ತೆ. 21ನೇ ಕಂತಿನ ಹಣ ಅಂದ್ರೆ ಏಪ್ರಿಲ್ ತಿಂಗಳ ಹಣ ಆಗಿರತ್ತೆ. ಹಾಗಾಗಿ ಟೋಟಲಿ 3 ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಇದೇ ತಿಂಗಳಲ್ಲಿ ಡಿವೈಡ್ ಆಗಿ ಬರ್ತಾ ಇದೆ. ಒಟ್ಟಿಗೆ ನಿಮಗೆ 6,000 ಅಂತ ಏನು ಜಮಾ ಆಗೋದಿಲ್ಲ, 2,000 2,000 2,000 ಈ ರೀತಿ ಜಮಾ ಆಗತ್ತೆ. ಹಾಗಾದ್ರೆ ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ, ಅದೇ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ, ನಿಮ್ಮ ಜಿಲ್ಲೆಗಳು ಯಾವ ಜಿಲ್ಲೆಗಳಾಗಿರುತ್ತೆ, ಎಲ್ಲ ಕೂಡ ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿನೇ ಸದ್ಯಕ್ಕೆ ಮುಖ್ಯವಾದಂತಹ ಮಾಹಿತಿ ಇರತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ರಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ರಿ. ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ರಿ. ಸೊ ನಿಮ್ಮ ಖಾತೆಗಳಿಗೆ ಯಾವಾಗ ಹಣ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ರಿ. 19, 20, 21ನೇ ಕಂತಿನ ಹಣ ಅಂದ್ರೆ 6,000 ಹಣ ಡಿವೈಡ್ ಆಗಿ ಜಮಾ ಆಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ 19ನೇ ಕಂತಿನ ಹಣ ಸದ್ಯದಲ್ಲಿ ಈಗಾಗಲೇ ಆಲ್ರೆಡಿ ಟ್ರಯಲ್ ಕೂಡ ಮಾಡಲಾಗಿದೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಕೂಡ ಜಮಾ ಆಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ, ಏನಿದು ಮಾಹಿತಿ ಅಂತ ನೋಡ್ತಾ ಹೋಗೋಣ. ಇನ್ನು ಉಳಿದಂತಹ 20 ಮತ್ತು 21ನೇ ಕಂತಿನ ಹಣ ನೆಕ್ಸ್ಟ್ ವಾರದಲ್ಲಿ, ನೆಕ್ಸ್ಟ್ ವೀಕ್ನಲ್ಲಿ ನಿಮ್ಮ ಖಾತೆಗಳಿಗೆ ಬರಲಿದೆ. ಈಗ ಸದ್ಯಕ್ಕೆ 19ನೇ ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಬರುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಯಾಕಂದ್ರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲು ಕೂಡ ಹೇಳಿದ್ರು, ಈಗ ಕೂಡ ಹೇಳ್ತಾ ಇದ್ದಾರೆ, ಒಂದು ಕಂತಿನ ಹಣ ರಿಲೀಸ್ ಆಯ್ತಪ್ಪ ಅಂತ ಅಂದ್ರೆ ಅದರ ಪ್ರೊಸೆಸಿಂಗ್ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದನ್ನ ತಿಳಿಸ್ತೀನಿ ಕೇಳಿ. ಮೊದಲನೇದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರಲಿ, CM ಅವರಾಗಿರ್ಲಿ, ನೋಟಿಸ್ ಅನ್ನ ಕಳಿಸ್ಬೇಕಾಗತ್ತೆ ಹಣಕಾಸು ಇಲಾಖೆಗೆ. ನಮ್ಗೆ ಇಂತಿಷ್ಟು ಹಣ ಬೇಕು, ಇಷ್ಟು ಕಂತುಗಳನ್ನ ಹಾಕೋರಿದೀವಿ ಅನ್ನುವಂತಹ ಮಾಹಿತಿ ಕೊಡಬೇಕು, ನೋಟಿಸ್ ಅನ್ನ ಕಳಿಸ್ಬೇಕು. ಅಲ್ಲಿ ಏನ್ ಮಾಡತ್ತೆ ಹಣಕಾಸು ಇಲಾಖೆ, ಎಷ್ಟು ಹಣ ಆಗ್ತತೆ ಅನ್ನುವಂಥದ್ದು ಸುಮಾರು 2,500 ಕೋಟಿ ಒಂದು ಕಂತಿಗೆ ಬೇಕಾಗತ್ತೆ. ಅಷ್ಟು ಫಂಡ್ ಅನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸತ್ತೆ. ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಏನ್ ಮಾಡತ್ತೆ, ಮೊದಲು ಏನ್ ಮಾಡ್ತಾ ಇತ್ತಪ್ಪ, ತಾನೇ ಖುದ್ದಾಗಿ ಅದರ ಪ್ರೊಸೆಸಿಂಗ್ ಅನ್ನ ಎಲ್ಲ ಕ್ಲಿಯರ್ ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ DBT treasury ಮುಖಾಂತರ ಹಣ ಕಳಿಸ್ತಾ ಇತ್ತು. ಈಗ ಗ್ರಾಮ ಪಂಚಾಯಿತಿ ಅನ್ನುವಂಥದ್ದನ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ ಹೊಸದಾಗಿ. ಅದು ಬೆಂಗಳೂರಿನ ಸುತ್ತಮುತ್ತ ಇರತಕ್ಕಂತಹ 4 ಗ್ರಾಮ ಪಂಚಾಯಿತಿಗಳಾಗಿರ್ತವೆ. ಆ ಒಂದು ಗ್ರಾಮ ಪಂಚಾಯಿತಿಗಳಿಗೆ ಹಣ ದುಡ್ಡು ಹೋಗಿ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತದೆ. ಅದರದೇ ಆದಂತಹ ಕೆಲಸ ಕಾರ್ಯಗಳಿರ್ತವೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದು. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ ಕಡೆನೇ ಮಾತ್ರ ಗಮನ ಹರಿಸ್ಕೊಂಡು ಕುಂಡ್ರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದರ ಕೆಲಸವನ್ನ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಒಂದ್ ಸ್ವಲ್ಪ ಶೇರ್ ಮಾಡಿ ಅಲ್ಲಿಂದ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವಾಪಸ್ ಹಣ ಬಂದು ಮತ್ತೆ DBT treasury ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣವನ್ನ ಜಮಾ ಮಾಡ್ತಾ ಕೆಲಸವನ್ನ ಮಾಡ್ತವೆ ಬ್ಯಾಂಕ್ಗಳು. ತಮ್ಮ ಆಯಾ ಬ್ಯಾಂಕ್ಗಳಲ್ಲಿ ಎಷ್ಟು ಅಕೌಂಟ್ಗಳಿದಾವೆ ಅದನ್ನು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡ್ತದೆ. ಸೊ ನೋಡಿ, ಈ ರೀತಿ ಪ್ರೊಸೆಸಿಂಗ್ ಇರುತ್ತೆ. ಇದು ಬರೀ ಒಂದು ಕಂತಿದಾಯ್ತು. ಇದೇ ರೀತಿ ಪ್ರತಿಯೊಂದು ಕಂತಿನಲ್ಲಿ ಎಕ್ಸರ್ಸೈಸ್ ನಡೀತಾನೆ ಇರುತ್ತೆ, ಪ್ರತಿ ತಿಂಗಳು ನಡೀತಾನೆ ಇರುತ್ತೆ, ಪ್ರತಿ ಕಂತಿನಲ್ಲಿ ಕೂಡ ನಡೀತಾ ಇರುತ್ತೆ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಡಿಲೇ ಆಗ್ತಾ ಇರ್ತವೆ. ಈ ಒಂದು ಹಣ ಕೊಡೋದಾಗಿರ್ಲಿ, ಹಣಕಾಸು ಇಲಾಖೆ ಲೇಟ್ ಮಾಡ್ಬೋದು, ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಹಣ ಬರೋದು ಲೇಟ್ ಆಗ್ಬೋದು. ಈ ರೀತಿ ತಾಂತ್ರಿಕ ದೋಷ ಆಗ್ಬೋದು ಹಣ ಹಾಕುವಾಗ. ಈ ರೀತಿ ಏನಾದರೂ ಪ್ರಾಬ್ಲಮ್ಗಳು ಆಗ್ತಾನೆ ಇರುತ್ತೆ. ಅದನ್ನು ಸರಿಪಡಿಸ್ಕೊಂಡು ನಿಮ್ಮ ಖಾತೆಗಳಿಗೆ ಹಣ ಹಾಕುವಂತಹ ಕೆಲಸ ಇಲ್ಲಿ ಸದ್ಯಕ್ಕೆ ನಡೀತಾ ಇರುತ್ತೆ. ಅದಕ್ಕೋಸ್ಕರ ನಾವು ಕೂಡ ಸಹಕರಿಸಬೇಕಾಗತ್ತೆ. ನಮಗೆಲ್ಲ ಜಮಾ ಆಗಬೇಕು ಪಟಾಪಟ್ ಅಂತ ಹೇಳ್ಬಿಟ್ರೆ ಆ ರೀತಿ ಇಲ್ಲ, ಅದರದೇ ಆದಂತಹ ಕೆಲಸ ಕಾರ್ಯ ಇರ್ತವೆ. ಮತ್ತೆ ಇದೆಲ್ಲ ಕಂತುಗಳು ಜಮಾ ಮಾಡಿದ್ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಾಡಬೇಕು, ಒಂದು ಫೈಲ್ ಕೂಡ ರೆಡಿ ಮಾಡಬೇಕು. ಇಂತಿಷ್ಟು ಹಣ ಹಾಕಿದೀವಿ ಅಂತಕ್ಕಂಥ ಫೈಲ್ ರೆಡಿ ಮಾಡಿ ವಾಪಸ್ಸು ಹಣಕಾಸು ಇಲಾಖೆಗೆ ಕಳಿಸ್ಬೇಕಾಗತ್ತೆ. ಅವರು ಇಂತಿಷ್ಟು ಖರ್ಚಾಗಿದೆ ಅಂತಕ್ಕಂಥ ಫೈಲನ್ನು ಸರಿಯಾಗಿ ತೆಗೆದಿಟ್ಬಿಡ್ತಾರೆ. ಈ ರೀತಿ ಪ್ರೊಸೆಸಿಂಗ್ ಇರುತ್ತೆ. ಇನ್ನು ಆಲ್ರೆಡಿ ಟ್ರಯಲ್ ಕೂಡ ಮಾಡಲಾಗಿದೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ಖಾತೆಗಳಿಗೆ 19, 20, 21ನೇ ಕಂತಿನ ಹಣ ನೇರವಾಗಿ ನಿಮ್ಮ ಖಾತೆಗಳಿಗೆ ಈಗಾಗಲೇ 16, 17, 18ನೇ ಕಂತಿನ ಹಣ ಜಮಾ ಆಗಿದೆ. ಆದರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಈ 6,000 ಅಷ್ಟೇ ಅಲ್ಲ, ಮುಂಬರ್ತ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ಜಮಾ ಆಗ್ತದೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಡೆಫಿನೆಟ್ಲಿ ಬರುತ್ತೆ. ಈಗ 18 ಕಂತುಗಳಂದ್ರೆ ಸುಮಾರು 36,000 ಹಣ ಆಗಿರುತ್ತೆ. ಅಷ್ಟು ಹಣವನ್ನು ನೀವು ಪಡ್ಕೊಂಡಿದ್ದೀರಿ ಈಗ. ಹಾಗಾಗಿ ಈಗ ಇನ್ನೂ ಕೂಡ ಹಣ ಬರ್ತಾನೆ ಇರುತ್ತೆ. ಎಲಿಜಿಬಲ್ ಇದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಬಂದೇ ಬರ್ತದೆ ಅನ್ನುವಂತಹ ಮಾಹಿತಿ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ರು. ಈಗ ಮೊನ್ನೆ ನಡೆದಂತಹ ಬೆಳಗಾವಿಯಲ್ಲಿ ಸಭೆಯಲ್ಲಿ ಕೂಡ ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. 6,000 ಹಣ ಏನು ಕೊಡಬೇಕಾಗಿದೆ, 3 ತಿಂಗಳ ಹಣ ನಾವು ಕೊಡ್ತೇವೆ, ಕೊಡ್ತಕ್ಕಂತಹ ಕೆಲಸ ಈಗ CM ಅವರು ಕೂಡ ಆದೇಶ ಮಾಡಿದ್ದಾರೆ, ನಾವು ಕೊಡ್ತೇವೆ ಅನ್ನುವಂತಹ ಮಾಹಿತಿ ಕೊಟ್ಟಿದ್ದಾರೆ. ಇಷ್ಟು ನಿಮಗೆ ಅಪ್ಡೇಟು ಕೊಡಬೇಕಾಗಿತ್ತು. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇದಾಗಿತ್ತು. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.